ಈಗ ನಾವು ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ಈ ಒಂದು HCMC hospital ಏನಿದೆ, ತಾಯಿ ಮಕ್ಕಳ ಆಸ್ಪತ್ರೆ, ಈ ಮುಖ್ಯ ದ್ವಾರವನ್ನು ಓಪನ್ ಮಾಡಪ್ಪ ಅಂತ ಸಿಬ್ಬಂದಿವರೆಗೂ ಕೇಳಿದಾಗ ಒಳಗಡೆ ಜೇನುಗಳಿದ್ದಾವೆ, ದಾಳಿ ಮಾಡ್ತವೆ ಅಂತ ಹೇಳ್ತಾರೆ. ಅಂದರೆ ಯಾವ ಹಂತದಲ್ಲಿದೆ ಆಸ್ಪತ್ರೆ ಅನ್ನೋದನ್ನ ನೀವೇ ತಿಳ್ಕೋಬೇಕು. ಅಧಿಕಾರಿಗಳೇ, ಸಚಿವರೇ, ಮುಖ್ಯಮಂತ್ರಿಗಳೇ, 11 ಕೋಟಿ ರೂಪಾಯಿ ಕಟ್ಟಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕರು, ಸಿಬ್ಬಂದಿ ವರ್ಗದವರು ವಾಸ ಮಾಡಬೇಕು ಹೊರತಾಗಿ ಕ್ರೂರ ಪ್ರಾಣಿಗಳು, ಜೇನುಗಳು, ಚಿರತೆಗಳು ವಾಸ ಮಾಡಬೇಕು ಅಂದರೆ ಎಂಥ ದುರ್ದೈವ. ಕೂಡಲೇ ಇದರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಏನಿದ್ರೆ ಅದರ ಸ್ಥಳವನ್ನು ತಕ್ಷಣ ಪರಿಶೀಲನೆ ಮಾಡಬೇಕು. ಇದರ ಬಗ್ಗೆ ಸಚಿವ ಮಾದೇವಪ್ಪರು ಕೂಡ ತತ್ಕ್ಷಣವೇ ಒಂದು ವರದಿಯನ್ನು ಸಲ್ಲಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು. ಕೂಡಲೇ ಇದು ತ್ವರಿತಗತಿಯಲ್ಲಿ ಸುಸ್ಥಿತಿಗೆ ಬರ್ತಾ ಇದ್ರೆ ತಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ. ಇದು ನೋಡಿ, ಕಳಪೆ ಕಾಮಗಾರಿ. ಇದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಏನು ಈ ನಿವೇಶನ ಕಟ್ಟಡ ಮಾಡಿದ್ದಾರೆ ಆಸ್ಪತ್ರೆಯ ನಿವೇಶನವನ್ನು ಸಂಪೂರ್ಣವಾಗಿ ಮರ ಕಳಪೆ ಆಗಿದೆ. ಏನಿದು ವುಡ್ಡಿದೆ, ವುಡ್ಡು ಎಲ್ಲ ಕಳಪೆ ಆಗಿ ಗೆದ್ದಲೆಲ್ಲ ಮೇದಾಕ್ಬಿಟ್ಟಿದ್ದಾವೆ. ಇದು ಅತ್ಯಂತ ಕಳಪೆ. ಇದರ ಬಗ್ಗೆ ಗುಣಮಟ್ಟವನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಯಾರಿದ್ದೀರಿ, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಯಾರಿದ್ದೀರಿ, ಅವರು ಇದ್ರ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು. ತಪ್ಪಿತಸ್ಥರ ವಿರುದ್ಧ ಒಂದು ಕಾನೂನು ಕ್ರಮವನ್ನು ಜರುಗಿಸಬೇಕು. ಶಿಥಿಲವಾಗಿದ್ದಾವೆ. ಪ್ರತಿ ವೈರಿಂಗ್ ಎಲ್ಲ ಕೂಡ ಕಳಪೆ ಕಾಮಗಾರಿ ಆಗಿದೆ. ಸ್ವಿಚ್ ಬೋರ್ಡ್ ಇರ್ಬೋದು, ಪ್ರತಿಯೊಂದು ಎಲ್ಲ ಕಾಳು ಬಿದ್ದಾಗಿದೆ. ಉದ್ಘಾಟನೆ ಆಗುವ ಮೊದಲೇ ಕಟ್ಟಡ ಶಿಥಿಲವಾಗಿದೆ. 11 ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣ ನೀರ್ಪಾಲಾಗಿದೆ, ಧನದಾಹಿಗಳ, ರಾಜಕಾರಣಿಗಳ, ಅಧಿಕಾರಿಗಳ ಪಾಲಾಗಿದೆ. ಹಾಗಾಗಿ ಈ ಕಟ್ಟಡವನ್ನು ಸಂಪೂರ್ಣವಾಗಿ ಸುಸಜ್ಜಿತವಾಗಿ ಪುನರ್ ನಿರ್ಮಾಣ ಮಾಡಿ ವೈದ್ಯಕೀಯ ಸಿಬ್ಬಂದಿ ಮತ್ತು ಆರೋಗ್ಯ ಅಧಿಕಾರಿಗಳನ್ನ ನೇಮಕ ಮಾಡಿ ಸಾರ್ವಜನಿಕರಿಗೆ ಮುಕ್ತವಾಗಿ ಇದನ್ನು ಉಪಯೋಗಕ್ಕೆ ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರ ಹೊರ ಏನಿದೆ, ಈ ಇಲಾಖೆಯಿಂದ ಏನೇನು ಗುತ್ತಿಗೆದಾರರು ಹಾಕಿದ್ದಾರೆ, ಅದು ಅಂದಾಜು ಪಟ್ಟಿಗೂ ಮಿಗಿಲಾದಂಥ ಆಗಿದೆ. ಅಂದಾಜು ಪಟ್ಟಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ. ಯಾವುದೇ ಅಂದಾಜು ಪಟ್ಟಿಯ ಬೋರ್ಡ್ ಇಲ್ಲ, ನಾಮಫಲಕ ಇಲ್ಲ, ಗುತ್ತಿಗೆದಾರರ ವಿಳಾಸ ಇಲ್ಲ. ಸಂಪೂರ್ಣವಾಗಿ ಮರಗಳನ್ನ ಏನು ಅಳವಡಿಕೆ ಮಾಡಿದ್ರೆ ವುಡ್ಗಳನ್ನ ಸಂಪೂರ್ಣ ಕಳಪೆಯಿಂದ ಕೂಡಿದೆ. ಎಲೆಕ್ಟ್ರಿಕ್ ವೈರ್ಗಳೇನಿದೆ ಅದು ಸಂಪೂರ್ಣ ಕಳಪೆಯಿಂದ ಕೂಡಿದೆ. ಎಲ್ಲ ಶಿಥಿಲ ವ್ಯವಸ್ಥೆಯಲ್ಲಿ ಹಾಳಾಗಿದೆ. ಇದು ನೋಡಿ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವಸತಿ ಗೃಹ, ಅಂದರೆ ವೈದ್ಯರು ಮತ್ತು ಸಿಬ್ಬಂದಿಗಳು ಇರ್ತಕ್ಕಂಥ ವಸತಿ ಗೃಹ. ಕನಿಷ್ಠ 6ರಿಂದ 8 ವರ್ಷ ಆಗಿದೆ ಈ ಪ್ರಾಜೆಕ್ಟ್ ಮುಗಿದು. ಈವರೆಗೂ ಯಾವುದೇ ರೀತಿಯಂತ ಸಾರ್ವಜನಿಕ ಕೆಲಸಕ್ಕೆ ಮುಕ್ತವಾಗಿಲ್ಲ ಈ ಆಸ್ಪತ್ರೆ ಆಗಲಿ ಅಥವಾ ಈ ಕೊಠಡಿ ಆಗಲಿ. ಇದರ ಉದ್ದೇಶ ಏನು ಕಾಣುತ್ತೆ ಅಂದರೆ, ಕಂಟ್ರಾಕ್ಟ್ದಾರರು ಮತ್ತು ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಕೇವಲ ಹಣದ ಆಸೆಗೋಸ್ಕರನೇ, ಕಮಿಷನ್ ಆಸೆಗೋಸ್ಕರನೇ ಈ ಪ್ರಾಜೆಕ್ಟನ್ನು ಮಾಡಿದ್ದಾರೆ ಹೊರತು ಸಾರ್ವಜನಿಕರಿಗೆ ಮುಕ್ತವಾಗಿ ಇದರಿಂದ ಪ್ರಯೋಜನವಾಗಿದ್ದರೆ ಇಷ್ಟೊತ್ತಾಗಲೇ ಇಲ್ಲಿ ಸಿಬ್ಬಂದಿ ವರ್ಗ ಮತ್ತು ವೈದ್ಯಕೀಯ ಸಿಬ್ಬಂದಿಗಳು ಎಲ್ಲ ಇರಬೇಕಾಗಿತ್ತು. ಆದರೆ ಕೇವಲ ರಾಜಕೀಯ ಹಣದಾಸೆಗೆ, ಅಧಿಕಾರಿಗಳ ಹಣದಾಸೆಗೋಸ್ಕರನೇ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಕಾಮಗಾರಿಯನ್ನು ಮಾಡೋ ಯಾವುದೇ ರೀತಿಯ ಸಾರ್ವಜನಿಕಕ್ಕೆ ಉಪಯೋಗ ಆಗದೇ ರೀತಿಯಲ್ಲಿ ಅವರ ಹಣ ಬಂದಾಯಿತು, ನಮಗೆ ಏನಪ್ಪ ಕಮಿಷನ್ ಬಂದಾಯಿತು, ಗುತ್ತಿಗೆದಾರರಂದು ಕೆಲಸ ಮುಗಿದಾಯಿತು ಅನ್ನುವಂಥ ಒಂದು ಆಮೇಶದಿಂದಲೇ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ವೇಳೆ ಈ ಕಟ್ಟಡ ಸಾರ್ವಜನಿಕರಿಗೆ, ತಾಯಿ ಮತ್ತು ಮಕ್ಕಳಿಗೆ ಉಪಯೋಗ ಆಗಬೇಕು, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಅಂತ ಇದ್ದಿದ್ರೆ ಇಷ್ಟಕ್ಕಾಗಲೇ ಇಲ್ಲಿ ಸಿಬ್ಬಂದಿ ವರ್ಗಗಳನ್ನ, ವೈದ್ಯಕೀಯರನ್ನ, ಎಕ್ವಿಪ್ಮೆಂಟ್ನ ಒಂದು ವ್ಯವಸ್ಥೆಯನ್ನು ಮಾಡಿ ಸಾರ್ವಜನಿಕರಿಗೆ ಮುಕ್ತವಾಗಿ ಇಡಬೇಕಾಗಿತ್ತು. ಮತ್ತೊಮ್ಮೆ ನಾನು ಯಾರಿದ್ದಾರೆ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಈ 11 ಕೋಟಿ ಖರ್ಚು ಮಾಡಿ ಇಷ್ಟೊಂದು ದೊಡ್ಡ ಮಟ್ಟದ ಪ್ರಾಜೆಕ್ಟನ್ನು ಮಾಡಿರ್ತಕ್ಕಂಥದ್ದು ಯಾವ ಪುರುಷಾರ್ಥಕ್ಕೆ? ತಾವು ದನದಾಹಿಗಳ ಅಥವಾ ಸಾರ್ವಜನಿಕ ಕೆಲಸಗಾರರ ಅಥವಾ ತಾಯಿ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಈ ಕಟ್ಟಡವನ್ನು ಕಟ್ಟಿಸಿದ್ದೀರಾ ಅಥವಾ ತಮ್ಮ ಕಮಿಷನ್ ಆಸೆಗೋಸ್ಕರನೇ ಈ ಪ್ರಾಜೆಕ್ಟನ್ನು ಮಾಡಿದ್ರ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಕೂಡಲೇ ಈ ಒಂದು ಕಟ್ಟಡವನ್ನು ವ್ಯವಸ್ಥಿತವಾಗಿ ಸುಸಜ್ಜಿತಗೊಳಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ, ಸ್ಥಳೀಯ ಸಚಿವರಾದಂಥ ಮಹದೇವಪ್ಪರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ ನಾನು ಈ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಆಸ್ಪತ್ರೆ ಬಗ್ಗೆ ಮಾತಾಡೋದಾಯ್ತು ಅಂದರೆ ನಮ್ಗೆ ಇಲ್ಲಿಂದ 10ರಿಂದ 15 ಊರು ನಮ್ಗೆ ಇಲ್ಲಿ ಸೇರುತ್ತೆ. ಸುಮಾರು ಒಂದು 4,000ದಿಂದ 5,000 ಜನ ಜನಸಂಖ್ಯೆ ನಮ್ಮ ಈ ಸಂಬಂಧಪಟ್ಟಂಗೆ ಇರುತ್ತೆ. ಇದನ್ನು ಓಪನ್ ಮಾಡಿ ಸುಮಾರು ದಿನ ಆಯ್ತು. ಹಲವು ಬಾರಿ ನಾವು ಮಿನಿಸ್ಟ್ರುಗಳಿಗೆ ಮತ್ತು ಆರೋಗ್ಯ ಇಲಾಖೆಯವ್ರಿಗೆಲ್ಲ ಮನವಿ ಮಾಡಿಕೊಂಡ್ರು ನಮಗೆ ಇದು ಯಾಕೋ ಸ್ಪಂದಿಸ್ತಿಲ್ಲ. ಅವ್ರ ಮನೆ ನಿವಾಸದ ಹತ್ರ ಹೋಗಿದ್ದೀವಿ, ಆಫೀಸ್ ಹತ್ರನೂ ಹೋಗಿದ್ದೀವಿ. ಯಾಕೆ ನಮ್ಮ ಹತ್ರ ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ. ಪಾಪ ಇವರು ಆರೋಗ್ಯ ಅಧಿಕಾರಿಗಳು ಕೇಳಿದ್ರೆ ನಮ್ಮ ಹತ್ರ ಒಂದು ಇಬ್ಬರು ಮೂರು ಜನ ಕೊಟ್ಟು ನಾವು ಇದನ್ನು ರನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೂ ಕಾಮಗಾರಿ ಕಳಪೆಯಾಗಿ ಎಲ್ಲ ಕಿಟಕಿ ವಾಸ್ಕಲ್ಗಳು ಮತ್ತು ಇನ್ನೊಂದು ಮತ್ತೊಂದು ಎಲ್ಲ ಹಾಳಾಗಿದೆ. ಇದು ಅದು ಬೂತ್ ಬಂಗ್ಲೆ ಹಂಗಿದೆ. ಮತ್ತು ಅನೈತಿಕ ಚಟುವಟಿಕೆಗಳು ಆಯಿತು. ಆರೋಗ್ಯ ಇಲಾಖೆಯವರು ಎಲ್ಲ ಇನ್ಸ್ಟ್ರೂಮೆಂಟು ಮಾಡಿದರು, ಫ್ಯಾನ್ ತಗೊಂಡು ಹಿಡಿದು ಮತ್ತು ಅವರು ಎಲ್ಲ ಏನು ಡಿಪಾರ್ಟ್ಮೆಂಟ್ ಏನು ಸಂಬಂಧ ಸಲಕರಣೆಗಳನ್ನ ಮಾಡಿದ್ರು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ಸೆಕ್ಯೂರಿಟಿ ಆಗ್ತಾನೆ ಎಲ್ಲ ಕಳವಾಗಿದೆ. ಇದನ್ನು ನಾವು ಎಲ್ಲ ಸಂಬಂಧಪಟ್ಟವ್ರ ಗಮನಕ್ಕೆ ತಂದಿದ್ವು, ಇದು ಮಾಡ್ತಿಲ್ಲ. ಇದು ಮುಂದೆ ಮಾಡಲಿಲ್ಲ ಅಂದರೆ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಉಗ್ರ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೀವಿ.
ಇದು ನೋಡಿ, ಮುಖ್ಯವಾಗಿ ಬನ್ನೂರಿನ HCMC ಆಸ್ಪತ್ರೆ. HCMC ಅಂದರೆ ತಾಯಿ ಮತ್ತು ಮಕ್ಕಳ ಆರೋಗ್ಯ ಆಸ್ಪತ್ರೆ ಅಂತೇಳಿ 2018, 19, 20ನೇ ಸಾಲಿನಲ್ಲಿ ಬೃಹತ್ ವೆಚ್ಚದಲ್ಲಿ ಅಂದರೆ 11 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಒಂದು ಆಸ್ಪತ್ರೆ. ಈ ಆಸ್ಪತ್ರೆ ನಿರ್ಮಾಣ ಆದಾಗ ಹೆಂಗಿತ್ತೋ ಏನೋ ಗೊತ್ತಿಲ್ಲ, ಆದರೆ ಇವತ್ತು ಸಂಪೂರ್ಣವಾಗಿ ನಿರ್ಮೂಲನೆ ಆಗಿದೆ. ಹೊಸ ಕಟ್ಟಡಕ್ಕೆ ಎಷ್ಟು ಖರ್ಚಾಗಬೇಕಾಗಿತ್ತು ಅಷ್ಟು ಖರ್ಚನ್ನು ಪುನರ್ ನಿರ್ಮಾಣಕ್ಕೆ ಖರ್ಚು ಮಾಡಬೇಕಾಗ್ತದೆ. ಕಾರಣ ಇಷ್ಟೇ, ಈ ಕಟ್ಟಡ ನಿರ್ಮಾಣ ಆದಾಗಿಂದಲೂ 5 ವರ್ಷಗಳ 6 ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದೆ. ಇದಕ್ಕೆ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಕಾಯಕಲ್ಪ ಸಲ್ಲಿಸದೇ ಇರತಕ್ಕಂಥದ್ದು ದುರ್ದೈವ ಮತ್ತು ಸಾರ್ವಜನಿಕರಿಗೆ ಈ ಭಾಗಕ್ಕೆ ತೊಂದರೆ ಕೊಡುವಂಥ ಒಂದು ವ್ಯವಸ್ಥೆ. ಸಾರ್ವಜನಿಕ ತೆರಿಗೆ ದುಡ್ಡನ್ನು 11 ಕೋಟಿ ರೂಪಾಯಿ ನಿಯೋಗವನ್ನು ಮಾಡಿ ಕೇವಲ ಧನದಾಹಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಆಸೆಗೋಸ್ಕರ, ಆಮೇಷಕ್ಕೋಸ್ಕರ ಹಣವನ್ನು ವಿನಿಯೋಗ ಮಾಡಿದ್ರೇನೋ ಅನ್ನುವಂಥ ನಮಗೆ ಅನುಮಾನ ಬರ್ತದೆ. ಕಾರಣ ಏನು ಅಂದರೆ, ಯಾವಾಗಲೂ ಸಾರ್ವಜನಿಕರ ದುಡ್ಡು ಉಪಯೋಗ ಆಗಿದ್ರೆ ಅದು ಸಾರ್ವಜನಿಕರಿಗೆ ಆ ಕಟ್ಟಡಗಳು ಮುಕ್ತವಾಗಿ ಬಳಕೆ ಆಗಬೇಕು. ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಸಂಪೂರ್ಣವಾಗಿ ಕಟ್ಟಡ ಆಗಿದೆ ಮತ್ತು ಸಿಬ್ಬಂದಿ ವರ್ಗಕ್ಕೆ ವಸತಿಗಳು ನಿರ್ಮಾಣವಾಗಿದ್ದಾವೆ. ಆದರೆ ಇಲ್ಲಿ ಯಾವ ಕೆಲಸಕ್ಕಾಗಿ ಪುರಸಾರ್ಥಕ್ಕಾಗಿ 11 ಕೋಟಿ ರೂಪಾಯಿಯನ್ನ ಸದ್ಬಳಕೆ ಮಾಡಿದ್ರು ಅದು ದುರ್ಬಳಕೆ ಆಗಿದೆ. ಸಾರ್ವಜನಿಕರಿಗೆ ಇದು ಸದ್ಬಳಕೆ ಅಂತ ತೋರಿಸ್ತಾರೆ ಲೆಕ್ಕಪತ್ರದಲ್ಲಿ, ಆದರೆ ಇಲ್ಲಿ ಬಂದು ನೋಡಿದಾಗ ದುರ್ಬಳಕೆ ಆಗಿದೆ. ದುರ್ಬಳಕೆ ಅಂದ್ರೆ ಹೆಂಗೆ? ಕಟ್ಟಡ ನಿರ್ಮಾಣ ಆಗೈತೆ, ಕಟ್ಟಡ ಕಟ್ಟಿದ ಮೇಲೆ, ಈಗ ದೇವಸ್ಥಾನ ಕಟ್ಟಿದ ಮೇಲೆ ಪೂಜಾರಿ ಇಲ್ಲ, ಪೂಜೆ ಇಲ್ಲ ಅಂದ್ರೆ ಯಾವ ರೀತಿ ಆಗ್ತದೆ? ಅದೇ ರೀತಿಯಲ್ಲಿ ಈ ಕಟ್ಟಡವನ್ನು ಕಟ್ಟಿ ಒಂದು 6 ವರ್ಷಗಳ ಕಾಲ ಆಗಿದ್ರು ಸಹ ಎಲ್ಲ ಕಟ್ಟಡವು ಸಂಪೂರ್ಣವಾಗಿ ಶಿಥಿಲ ವ್ಯವಸ್ಥೆಗೆ ಬಂದೈತೆ. ಕಾರಣ ಏನು ಅಂದ್ರೆ, ಯಾವತ್ತು ಕಟ್ಟಡ ನಿರ್ಮಾಣ ಆಯಿತು ಅವತ್ತು ಇಲ್ಲಿಗೆ ಸಿಬ್ಬಂದಿ ವರ್ಗ, ವೈದ್ಯಕೀಯರು ಮತ್ತು ಎಕ್ವಿಪ್ಮೆಂಟನ್ನ ಕೊಟ್ಟು ಈ ಭಾಗದ ಒಂದು ಹತ್ತಾರು ಹಳ್ಳಿಗಳಿಗೆ ಸಾರ್ವಜನಿಕರಿಗೆ, ತಾಯಿ ಮಕ್ಕಳಿಗೆ ಅನುಕೂಲ ಆಗುವಂತೆ, ಅನಾರೋಗ್ಯ ಪೀಡಿತರಿಗೆ ಅನುಕೂಲ ಆಗುವಂತೆ ಈ ಕಟ್ಟಡವನ್ನು ನಿಯೋಗ ಮಾಡಿದರೆ ಸಚಿವರು ಅಥವಾ ಮುಖ್ಯಮಂತ್ರಿಗಳು, ಆರೋಗ್ಯ ಅಧಿಕಾರಿಗಳು ಅಥವಾ ಆರೋಗ್ಯ ಸಚಿವರು ಇದರ ಬಗ್ಗೆ ಗಮನ ಹರಿಸಿದ್ರೆ ಸಂಪೂರ್ಣವಾಗಿ ಇದು 25,000 ಜನರಿಗೆ ಒಂದು ಉಪಯೋಗ ಆಗ್ತಿತ್ತು. ಆದರೆ ಇದು ನೆನೆಗುದಿಗೆ ಬಂದಿರೋ ಕಾರಣ ಏನು ಅಂದರೆ ರಾಜಕಾರಣಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಆರೋಗ್ಯ ಸಚಿವರ ಗಮನಕ್ಕೆ ಬರಬೇಕಾಗಿತ್ತು. ನೋಡಿ, ಇಂಥ ಕಟ್ಟಡಗಳು ಸರ್ಕಾರದಲ್ಲಿ ಲೆಕ್ಕಪತ್ರದಲ್ಲಿ ಇರ್ತವೆ. ಪ್ರತಿ ಸೆಷನ್ಸ್ ಅಲ್ಲಿ ಆ ಕಟ್ಟಡದ ಬಗ್ಗೆ ಗಮನ ಹರಿಸಬೇಕಾದ್ದು ಸ್ಥಳೀಯ ಸಚಿವರ ಕೆಲಸ ಆಗಿರ್ತದೆ, ಶಾಸಕರ ಕೆಲಸ ಆಗಿರ್ತದೆ. ಈ ಕಟ್ಟಡ ನಿರ್ಮಾಣ ಆದ್ಮೇಲೆ ಒಬ್ಬರು ಶಾಸಕರು ಬಂದಿದ್ದಾರೆ ಅಶ್ವಿನ್ ಕುಮಾರ್ ಅಂತ, ಇನ್ನೊಬ್ರು ಸಚಿವರು ಬಂದಿದ್ದಾರೆ ಮಾದೇವಪ್ಪನವರು. ಮಾದೇವಪ್ಪವ್ರ ಕಾಲದಲ್ಲೇ ಉದ್ಘಾಟನೆ ಆಗಿರ್ತಕ್ಕಂಥದ್ದು, ಅದೇ ಮುಖ್ಯಮಂತ್ರಿಗಳು siddaramaiah ನವರು ಇದ್ದಾಗಲೇ ಉದ್ಘಾಟನೆ, ಶಂಕುಸ್ಥಾಪನೆ ಆಗಿರ್ತಕ್ಕಂಥದ್ದು. ಮತ್ತೆ ಅವ್ರಿಗೆ ಇದು ಹೊಣೆಗಾರಿಕೆ ಆಗಿದೆ. ಇವತ್ತು ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ರಾಜ್ಯ ಸರ್ಕಾರಕ್ಕೆ, ಮಾದೇವಪ್ಪ ಮತ್ತು ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರಿಗೆ ಕೂಡಲೇ ಇದನ್ನ ಸುಸಜ್ಜಿತವಾಗಿ ಯಾವ ಯಥಾಸ್ಥಿತಿಗೆ ತಂದು ಅದನ್ನ ಪರಿಶೀಲನೆ ಮಾಡಿ ಒಂದು ಸಾರಿ ಭೇಟಿ ಕೊಟ್ಟು ಸಚಿವರು ಮಾದೇವಪ್ಪ ಅವರು, ಅವ್ರ ಸಿಬ್ಬಂದಿ ವರ್ಗ ಯಾರಿದ್ದಾರೆ ಅವರು ಕೂಡಲೇ ಇದನ್ನ ಸಾರ್ವಜನಿಕಕ್ಕೆ ನಿಯೋಗ ಆಗುವಂತೆ ಮಾಡ್ದೇ ಇದ್ರೆ, ಇನ್ನೊಂದು ವಾರದಲ್ಲಿ ಇದರ ಪ್ರಕ್ರಿಯೆ ಪ್ರಾರಂಭ ಆಗದೇ ಇದ್ರೆ, ಬನ್ನೂರು ಮತ್ತು ಮಳವಳ್ಳಿ ಮುಖ್ಯ ರಸ್ತೆ ಏನಿದೆ ಮಲೆಯೂರು ಭಾಗದಲ್ಲಿ, ಇಲ್ಲಿಯ ಸಾರ್ವಜನಿಕರು, ಮಹಿಳೆಯರು, ವಿದ್ಯಾರ್ಥಿಯರು, ಸಂಘ ಸಂಸ್ಥೆಯ ಮುಖಂಡರ ಜೊತೆಗೂಡಿ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕಾಗ್ತದೆ. ರಸ್ತೆಯನ್ನು ಹೈಜಾಕ್ ಮಾಡಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗಳು ಕೂಡ ಇದನ್ನು ಗಮನ ಹರಿಸಬೇಕು. ಆಮೇಲೆ ಗುಪ್ತಚಾರ ಇಲಾಖೆಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಯಾರಿದ್ದಾರೆ ಸಂಬಂಧಪಟ್ಟ ಸರ್ಕಾರಕ್ಕೆ ಗುಪ್ತಚಾರ ಇಲಾಖೆ ಅವರು ಇದ್ರ ಬಗ್ಗೆ ಸಂಪೂರ್ಣವಾಗಿ ಇದರ ಮಾಹಿತಿಯನ್ನು ಕೊಡಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆದರೆ ನಾವು ರಸ್ತೆಯನ್ನ ಹೈಜಾಕ್ ಮಾಡಿದಾಗ ಸಂಪೂರ್ಣ ಹೊಣೆಗಾರಿಕೆಯನ್ನ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಸರ್ಕಾರವೇ ಹೊಣೆಗಾರರಾಗಿರ್ತಾರೆ. ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೇನೆ ಸರ್ಕಾರವನ್ನ, ಕೂಡಲೇ ತಾಯಿ ಮಕ್ಕಳ ಆಸ್ಪತ್ರೆ ಏನಿದೆ ಮಲೆಯೂರು, ಆ ಆಸ್ಪತ್ರೆಯನ್ನು ಸಂಪೂರ್ಣವಾಗಿ ಸುಸಜ್ಜಿತಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಮುಕ್ತಗೊಳಿಸಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.